ಚನ್ನಾ ಮಸಾಲ. ನಮಸ್ಕಾರ, Yashwanth Ruchi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಒಳ್ಳೆ ಚನ್ನಾ ಮಸಾಲ, ಕಾಬೂಲ್ ಕಡಲೆಕಾಳು ಮಸಾಲ ಹೇಗೆ ಮಾಡೋದು ಅಂತ ನೋಡೋಣ. ಏನೇನು ಸಾಮಾನು ಬೇಕು ಅಂತ ನೋಡೋಣ ಬನ್ನಿ. 4ರಿಂದ 5 ಹಸಿಮೆಣ್ಸಿನ್ಕಾಯಿ, 2 ಈರುಳ್ಳಿ, 1 ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಚಕ್ಕೆ, ಲವಂಗ, ಪಲಾವ್ ಎಲೆ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಎಣ್ಣೆ, ಕಾಬೂಲ್ ಕಡಲೆಕಾಳು 8ರಿಂದ 10 ಅವರ್ ನೆನೆಸಿಕೊಂಡಿದ್ದು ಒಂದು ಬಟ್ಲು ಕಾಬೂಲ್ ಕಡಲೆಕಾಳು, 3 ಟೊಮೊಟೊ ತೊಗೊಂಡಿದ್ದೀವಿ, ಗರಂ ಮಸಾಲ, ಧನಿಯಾ ಪುಡಿ, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. 3 ಟೊಮೊಟೊ ಸಪ್ರೇಟಾಗಿ ರುಬ್ಬಿಕೊಳ್ಳಿ. 4ರಿಂದ 5 ಹಸಿಮೆಣ್ಸಿನ್ಕಾಯಿ, 1 ಈರುಳ್ಳಿ, 1 ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ರುಬ್ಬಿಕೊಳ್ಳಿ ಸಪ್ರೇಟಾಗಿ. ಇಟ್ಕೊಳ್ಳೋಣ ಕಾಳು ಬೇಯಿಸೋಕ್ಕೆ. 2 ಸ್ಪೂನ್ ಎಣ್ಣೆ, 8ರಿಂದ 10 ಅವರ್ ನೆನೆಸಿಕೊಂಡಿದ್ದು ಕಾಬೂಲ್ ಕಡಲೆಕಾಳು 1 ಬಟ್ಲು, ಚಕ್ಕೆ, ಲವಂಗ, ಪಲಾವ್ ಎಲೆ, ಸ್ವಲ್ಪ ಉಪ್ಪು, ನೀರು ಹಾಕೊಳ್ಳಿ. ಕಾಳು ಮುಳುಗೋಷ್ಟು ಹಾಕೊಳ್ಳಿ ಸಾಕು. ಕುಕ್ಕರ್ ಮುಚ್ಚಿ 3 ವಿಶಿಲ್ ಮಾಡಿಸ್ಕೊಳ್ಳಿ. ಒಂದು ಬಾಣಲಿ ಇಟ್ಕೊಂಡಿದೀವಿ. ಒಂದು 4ರಿಂದ 5 ಸ್ಪೂನ್ ಎಣ್ಣೆ ಹಾಕೊಳ್ಳಿ. ಇವಾಗ ರುಬ್ಬಿಕೊಂಡಿದ್ವಲ್ಲ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಅದನ್ನ ಹಾಕೊಳ್ಳಿ. ಈಗ ಹಸಿ ವಾಸನೆ ಹೋಗೋವರೆಗೂ ರೋಸ್ಟ್ ಮಾಡಿ ಎಣ್ಣೆಲಿ. ಹಸಿ ವಾಸನೆ ಎಲ್ಲ ಹೋಗಿದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಧನಿಯಾ ಪುಡಿ 1 ಸ್ಪೂನು, ಸ್ವಲ್ಪ ಗರಂ ಮಸಾಲ, 1 ಸ್ಪೂನ್ ಚಿಲ್ಲಿ ಪೌಡ್ರು, 3 ಟೊಮೊಟೊ ರುಬ್ಬಿಕೊಂಡಿದ್ವಲ್ಲ ಅದು ಹಾಕೊಳ್ಳಿ, ಟೊಮೊಟೊ ಪ್ಯೂರಿ. ಮಿಕ್ಸ್ ಮಾಡಿ ಒಂದು ರೌಂಡು. ಘಮ ಘಮ ಅಂತಿದೆ. 8ರಿಂದ 10 ಗಂಟೆ ನೆನೆಸಿರೋ ಕಾಬೂಲ್ ಕಡಲೆಕಾಳನ್ನ 3ರಿಂದ 4 ವಿಶಿಲ್ ಮಾಡಿಸ್ಕೊಂಡಿದ್ವಲ್ಲ ಅದು ಹಾಕೊಳ್ಳಿ. ಮಿಕ್ಸ್ ಮಾಡಿ. ಒಂದು ಬಟ್ಲು ನೀರು ಹಾಕೊಳ್ಳಿ. ಕಾಳು ಬೇಯಿಸ್ಕೊಂಡಿದ್ವಲ್ಲ ಅದೇ ಹಾಕೋಬೋದು, ಇಲ್ಲಾಂದ್ರೆ ನಿಮ್ಗೆ ಬೇರೆ ಬೇಕಂದ್ರೂ ಹಾಕೋಬೋದು. ಒಂದ್ 8ರಿಂದ 10 ನಿಮಿಷ ಬೇಯಲಿ. 8ರಿಂದ 10 ನಿಮಿಷ ಬೆಂದ್ರೆ ನಿಮ್ಗೆ ಮಸಾಲೆ ಎಲ್ಲ ಕೂಡ್ಕೊಂಡು ಗಟ್ಟಿ ಆಗುತ್ತೆ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ಕೂಡ್ಕೊಂಡು ಚೆನ್ನಾಗಿ ಬೆಂದಿದೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಚನ್ನಾ ಮಸಾಲ. ಆಹಾ, ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ಬಂದಿದೆ ಚನ್ನಾ ಮಸಾಲ. ಇದು ಪೂರಿಗೆ, ಅನ್ನಕ್ಕೆ, ಚಪಾತಿಗೆ, ದೋಸೆಗೆ, ರೊಟ್ಟಿಗೆ, ಇಡ್ಲಿಗೆ, ಪೂರಿಗಂತೂ ಸಕ್ಕತ್ತಾಗಿರುತ್ತೆ. ನಾವು ವಾರಕ್ಕೊಂದ್ಸಲ ಮಾಡ್ಕೊಂಡು ತಿಂತೀವಿ. ನೋಡಿ ಇವಾಗ ತಿಂದು ನೋಡೋಣ ಬನ್ನಿ. ನೋಡಿ ಕಾಳೆಲ್ಲ ಮಸಾಲೆ ಕೊಂದ್ಕೊಂಡು ತುಂಬಾ ಚೆನ್ನಾಗಿ ಬಂದಿದೆ. ಪೂರಿಗಂತೂ ತುಂಬಾ ಸಕ್ಕತ್ತಾಗಿದೆ, ತುಂಬಾನೇ ಚೆನ್ನಾಗಿ ಬಂದಿದೆ. ಈ ವಿಡಿಯೋ ಏನಾರ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.